ಎಲ್ಲರಿಗೂ ನಮಸ್ಕಾರ, DDTVಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರ ಕಣ್ಣು RCB ಮೇಲಂದ್ರೆ ತಪ್ಪಾಗಲ್ಲ ಫ್ರೆಂಡ್ಸ್. ಖಂಡಿತವಾಗ್ಲೂ RCB play ಬರುತ್ತಾ ಬರಲ್ಲ ಅಂತ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದೆ. ಆ ಕನ್ಫ್ಯೂಷನ್ಗೆ ಇವತ್ತು ಕ್ಲಾರಿಟಿ ಸಿಗುತ್ತೆ. ಏನಂದ್ರೆ ರಾಜಸ್ಥಾನ ಮತ್ತು ಹೈದರಾಬಾದ್ ಮ್ಯಾಚ್ ಇದೆ. ಈ ಮ್ಯಾಚಲ್ಲಿ ಮಾತ್ರ ಖಂಡಿತವಾಗ್ಲೂ ರಾಜಸ್ಥಾನ ಗೆಲ್ಬೇಕು. ರಾಜಸ್ಥಾನ್ಗೆ 5 ಮ್ಯಾಚ್ ಇದೆ. ಆ 5 ಮ್ಯಾಚಲ್ಲೂ ರಾಜಸ್ಥಾನ್ ಗೆದ್ರೆ ಖಂಡಿತವಾಗ್ಲೂ ಒಂದು ಸ್ವಲ್ಪ ಒಂದು 2% ಆದ್ರೂ ನಮ್ಮ RCBಗೆ ಹೆಲ್ಪ್ ಆಗೋದ್ರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಆ ರೀತಿಯಾದ ಒಂದು ಕ್ಯಾಲ್ಕುಲೇಷನ್ ಇದೆ, ಅನಾಲಿಟಿಕ್ ಇದೆ. ಮತ್ತೆ ಯಾರ್ಯಾರು ಸೋಲ್ಬೇಕು, ಯಾರ್ಯಾರು ಸೋತ್ರೆ ನಮ್ಮ RCB ಪ್ಲೇಆಫ್ಸ್ಗೆ ಬರುತ್ತೆ ಅಂತ ಕಾದು ನೋಡೋಣ, ಮಾತಾಡೋಣ ಅದ್ರ ಬಗ್ಗೆ. ಯಾರನ್ನ ಚಾನಲ್ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲನೇದಾಗಿ ಈಗ RR ಅಂತ ಬಂದಾಗ ಮೊದಲನೇದಾಗಿ RR, KKR, LSG ಈ ಮೂರು ಟೀಮು ಟಾಪ್ ಅಲ್ಲಿ ಇದಾವೆ. ಈ ಮೂರು ಟೀಮ್ ಟಾಪ್ ಅಲ್ಲಿ ಅಂದ್ರೆ ಆಲ್ರೆಡಿ 12 ಪಾಯಿಂಟ್ 12 ಪಾಯಿಂಟ್ ಇದೆ. RR ಮಾತ್ರ 16 ಪಾಯಿಂಟ್ ಇದೆ. 12 12 ಪಾಯಿಂಟ್ ಅಲ್ಲಿ 4 ಮ್ಯಾಚ್ ಇರೋದ್ರಲ್ಲಿ ಒಂದು ಮ್ಯಾಚ್ ಗೆದ್ರು ಅವರು ಪ್ಲೇ ಆಫ್ಸ್ ಬರೋದೊಂದು ಖಂಡಿತ. ಅಂತ ಟೈಮಲ್ಲಿ ಈಗ ನಮ್ಗೆ ಯಾರು ಮೇನ್ ಆಗಿ ಯಾರು ಸೋಲ್ಬೇಕಾದ್ರೆ ಡೆಲ್ಲಿ ಆಗಲಿ, CSK ಆಗಲಿ, ಈ ಮ್ಯಾಚ್ಗಳು ಬರೋ ಮ್ಯಾಚ್ ಎಲ್ಲ ಸೋಲ್ತಾ ಇರಬೇಕು. ನಮ್ಮ RCB ಮಾತ್ರ ಬರೋ ಮ್ಯಾಚ್ ಎಲ್ಲ ಗೆಲ್ತಾನೆ ಇರಬೇಕು. ಅದು ವಿತ್ ರನ್ ರೇಟ್ ಮೇಲೆ. ಒಂದು ಮ್ಯಾಚ್ ಗೆದ್ರೆ ಸಾಕು, ಗುಜರಾತ್ ಹತ್ರ ಗೆದ್ರೆ ಸಾಕು, ನಾವು ಸೀದಾ ಟಾಪ್ ಅಂದ್ರೆ 7 ಪ್ಲೇಸಿಗೆ ಬರ್ತೀವಿ ಪಾಯಿಂಟ್ಸ್ ಟೇಬಲ್ ಅಲ್ಲಿ. ಈ ರೀತಿಯಾಗಿ ಒಂದು ಕ್ಯಾಲ್ಕುಲೇಷನ್ ಇದೆ. RCB players ಬರ್ಬೇಕಂದ್ರೆ ರೀತಿಯಾದ ಒಂದು ಕ್ಯಾಲ್ಕುಲೇಷನ್ ಇದೆ. ಖಂಡಿತವಾಗ್ಲೂ RCB fan ಯಾರಿದ್ರೆ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲನೇದಾಗಿ ಕಂಫರ್ಟ್ ಝೋನ್ ಇಂದ ನಾವು ಹೊರಗಡೆ ಬಂದಿದ್ದೀವಿ. ಅಂದ್ರೆ ಈಗ ಅಂದ್ರೆ ಒಂದು ಟೀಕೆಗಳ ಪ್ರಕಾರ ಇನ್ನೊಂದು ಬೇರೆ ಇದರಿಂದ ಹ್ಯುಮ್ಯಾನಿಟಿಯಿಂದ ಹೊರಗಡೆ ಬಂದಿದ್ದೀವಿ. ಬಟ್ ಈಗ ಕೇವಲ ಗೆಲ್ಲೋದು ಮಾತ್ರ ನಮ್ಮ ಗುರಿ, ಅದು RCB. ಹೇಳ್ತಾನ. ಮೊದಲನೇದಾಗಿ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಆಲ್ರೆಡಿ RR official ಆಗಿ ಅಂದೇ ಇದ್ರು ಅನ್ಅಫಿಷಿಯಲ್ ಆಗಿ ಅದು ಫಿಕ್ಸ್ ಆಗಿ ಹೋಗಿದೆ. ಏನಕ್ಕಂದ್ರೆ ನಾವು 10 ಪಾಯಿಂಟ್ 12 ಪಾಯಿಂಟ್ ಇರೋರೇ ಕಿತ್ತಾಡಬೇಕಾದ್ರೆ ನಾವು 6 ಪಾಯಿಂಟ್ ಇರೋ ನಾವೇ ಪ್ಲೇಯರ್ಸ್ ಬರ್ತೀವಿ ಅಂತ ಈ ರೀತಿ ಎಲ್ಲ ಪ್ಲಾನ್ ಮಾಡ್ತಾ ಇದ್ರೆ ಅವರು 16 ಪಾಯಿಂಟ್ ಇರೋರು ಅವ್ರಿಗೆ ಕ್ಲಿಯರ್ ಆಗಲ್ವಾ? ಖಂಡಿತವಾಗ್ಲೂ ಅಫಿಷಿಯಲ್ ಆಗದೆ ಇದ್ರು ಅನ್ಅಫಿಷಿಯಲ್ ಆಗಿ ಅವರು ಪ್ಲೇಯರ್ಸ್ಗೆ ಫಿಕ್ಸ್ ಆಗಿದೆ ರಾಜಸ್ಥಾನ್ ಟೀಮು. ಇನ್ನ 3 ಟೀಮಲ್ಲಿ ಅದು KKR, LSG ಇನ್ನ 4 ಮ್ಯಾಚ್ ಇದಾವೆ. ಆ 4 ಮ್ಯಾಚಲ್ಲೂ ಎರಡೆರಡು ಮ್ಯಾಚ್ ಗೆದ್ರು ಅವರು ಖಂಡಿತವಾಗ್ಲೂ 16 ಪಾಯಿಂಟಿಂದ ಪ್ಲೇಯರ್ಸ್ಗೆ ಹೋಗ್ತಾರೆ. ಇನ್ನು 3-4ನೇ ಪ್ಲೇಸಿಗೆ ಮಾತ್ರ ಕಿತ್ತಾಡೋದು ಮಾತ್ರ ಚೆನ್ನೈ ಮತ್ತು ಡೆಲ್ಲಿ, ಪಂಜಾಬು, RCB ಇವೆಲ್ಲ ಸೇಮ್ ಈಕ್ವಲ್ ಪಾಯಿಂಟ್ಸ್ ಇದೆ. ಇನ್ನು ಟಾಪಲ್ಲಿ ಬಾಟಮಲ್ಲಿ ಇರೋದು ಮಾತ್ರ RCB ಮತ್ತು ಮುಂಬೈ, KKR, Mumbai ಮತ್ತು ಪಂಜಾಬ್ ಇದೆ. ಆದ ಕಾರಣ ಈ 3 ಟೀಮ್ಗಳಲ್ಲೂ ಪೈಪೋಟಿ ನೀಡ್ತಾ ಇದೆ. ಬಟ್ ಆಲ್ಮೋಸ್ಟ್ ಆಲ್ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರೋ RCB ಪ್ಲೇಯರ್ಸ್ಗೆ ಬರ್ಬೇಕಂದ್ರೆ ತುಂಬಾ ಪ್ರಯತ್ನ ಪಡ್ತಾ ಇದೆ. ಆ ಟೈಮಲ್ಲಿ ಯಾರ್ಯಾರ ಕ್ಯಾಲ್ಕುಲೇಷನ್ ಆಗುತ್ತೆ ಅಂತ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಎಲ್ಲರೂ RCB ಪ್ಲೇಯರ್ಸ್ಗೆ ಬರಲಿ ಅಂತ ಕಾದು ನೋಡೋಣ. ಆಲ್ the best RR ಗೆಲ್ಲೋಣ ಇವತ್ತು ಮ್ಯಾಚ್ಗೆ.
ಇವತ್ತು ಮ್ಯಾಚ್ ಬಗ್ಗೆ ಮಾತಾಡ್ಬೇಕಂದ್ರೆ ಖಂಡಿತವಾಗ್ಲೂ ಹೋಮ್ ಗ್ರೌಂಡ್ ಆಗಿದೆ SRHಗೆ. ಹೈದರಾಬಾದ್ಗೆ ಹೋಮ್ ಗ್ರೌಂಡ್ ಆಗಿದ್ರು ಅವರು ಸೆಕೆಂಡ್ ಬ್ಯಾಟಿಂಗ್ ಅಲ್ಲಿ ತುಂಬಾ ಎಡವುತ್ತಾ ಇದ್ದಾರೆ, ತುಂಬಾ ಲಾಸ್ ಆಗ್ತಾ ಇದೆ ಅವ್ರಿಗೆ. ಅವ್ರು ಟೆನ್ಷನ್ ನಲ್ಲಿ ಸೆಕೆಂಡ್ ಚೇಸಿಂಗ್ ಮಾಡ್ತಾ ಇಲ್ಲ, ಕೇವಲ ಫಸ್ಟ್ ಬ್ಯಾಟಿಂಗ್ ಅಲ್ಲಿ ಮಾತ್ರ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಸೆಕೆಂಡ್ ಬ್ಯಾಟಿಂಗ್ ಅಲ್ಲಿ ಅಷ್ಟೊಂದು ಬ್ಯಾಟಿಂಗ್ ಆಡಕ್ಕೆ ಅವರಿಗೆ ಆಗ್ತಾ ಇಲ್ಲ. ಆದ ಕಾರಣ ನಮ್ಮ ಸಪೋರ್ಟ್ ಯಾವತ್ತಿದ್ರು ಇವತ್ತು ಕೇವಲ RRಗೆ, ರಾಜಸ್ಥಾನ್ ರಾಯಲ್ಸ್ಗೆ ಗೆಲ್ಲಿ ಅಂತ RCB fans ಎಲ್ಲ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಆದಷ್ಟು ರಿಸಲ್ಟ್ ನಮ್ಮ RCB ಕಡೆ ಬರಲಿ ಅಂತ ಬಯಸೋಣ. ಮತ್ತೆ ವಿಶೇಷವಾಗಿ ವಿಡಿಯೋ ಇಷ್ಟ ಆಗಿದ್ರೆ, ಯಾರು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.